ಅಂತ
ಅಮ್ಮ ಅಮ್ಮ ಅಮ್ಮ.
ಇಲ್ಲ.
ಹಿಡ್ಕೊಳಕ್ ಬರ್ತೈತಿ ಅಂತ ಓಡ್ತಾವಳ ಅವಳು.
Hi friends, welcome back to MonikaGowda YouTube channel. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಪಾಪುಗೆ ಎರಡು ತಿಂಗಳು ಇಂಗ್ಲೀಷನ್ ಹಾಕ್ಸ್ಬೇಕು ಮತ್ತು ನನ್ನ ತಂಗಿ ಪಾಪುಗೆ ನೈನ್ ಮಂತ್ಸ್ದು ಇಂಗ್ಲೀಷನ್ ಹಾಕ್ಸ್ಬೇಕು. ಅದಕ್ಕೆ ಇವಾಗ ನಾನು ನನ್ನ ತಂಗಿ ಎಲ್ಲ ಹೋಗ್ತಿದ್ದೀವಿ. ನಾನು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಪಾಪುಗೆ ಸ್ನಾನ ಮಾಡಿಸ್ಕೊಂಡು, ನನ್ನ ತಂಗಿನೂ ಇಲ್ಲಿ ನೋಡಿ, ಅವಳು ಅಲ್ಲಿ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾಳೆ. ಅವಳ ಮಗಳು ನೋಡಿ ಏನು ಮಾಡ್ತಾಳೆ, ಚಿಟ್ಟೆ ಸುಬ್ಬಿ. ಅವರೆಲ್ಲ ರೆಡಿಯಾಗಿ ಲೆವೆನ್ ಓ ಕ್ಲಾಕಿಗಿದೆ ಇಂಗ್ಲೀಷನ್ ಹಾಕೋದು. ಸೊ ಹೋಗಿ ಇಂಗ್ಲೀಷನ್ ಹಾಕಿಸ್ಬೇಕು, ತೋರಿಸ್ತೀನಿ ಬನ್ನಿ. Welcome back, ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಭೂಮಿ ಎಲ್ಲೋದ್ಲೆ? ಓಯ್ ಭೂಮಿ. ಹಿಡ್ಕೊಳಕ್ ಬರ್ತೈತಿ ಅಂತ ಓಡ್ತಾವಳ ಅವಳು.
ಗಣಿಯೇ ಆಯ್ ಮಾಡು. ಏ ಓ ಬಿದ್ದೋಯ್ತು. ಇವಳೇ ನನ್ನ ಮಗಳು. This is second daughter in my world. ಹಿಂಗಾತ ಅದಕ್ಕೆ ನಿಮಿಣಿ ಹೆಂಗೆ ಅರೆ ಯಾತಕ್ಕೂ ಬರೋಲ್ಲ, ಯಾ ಯಾತಕ್ಕೂ ಬರಲ್ಲ. ಅವಳಿಗೆ ಅಡುಗೆ ಮನೆ ಸಾಮಾನು ಬೇಕು ಅಡುಗೆ ಮಾಡೋಕೆ. ಈಗಲೇ ಹತ್ತು ಹನ್ನೊಂದು ತಿಂಗಳಿಗೆ ಅಡುಗೆ ಮಾಡ್ಬೇಕಂತ ಹೇಳು. ಹನ್ನೊಂದು ಕಣೆ, ಮುಂದಿನ ತಿಂಗಳು ಹನ್ನೆರಡು. ಸುಮ್ಮನೆ ಮನಸ್ಸು ನೋಡಿ. ಇವಾಗ ರೆಡಿ ಆಗಿದ್ದೀವಿ. ಈಗ ರೆಡಿ ಆಗಿದೆ. ನಾನು ನನ್ನ ತಂಗಿ ನಮ್ಮ ಪಾಪು ಎಲ್ಲ ಎತ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಬನ್ನಿ. ನೋಡಿ, ಇಲ್ಲಿ ಮನೆಗಿದ್ದಾಳೆ ನನ್ನ ತಂಗಿ ಮಗಳು. ಈಗೆಲ್ಲ ನಾವೆಲ್ಲ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸಿಗ್ತೀವಿ. ಕಂಪಲ್ಸರಿಯಾಗಿ ನಾನು ಅಪ್ಪನ ಜೊತೆನೇ ಇಂಜೆಕ್ಷನ್ ಹಾಕ್ಸೋಕೆ ಹೋಗ್ತಿದ್ದು. ಸೊ ಈ ಈ ತಿಂಗಳು ನನ್ನ ತಂಗಿನೂ ಹಾಕ್ಸ್ಬೇಕಿತ್ತು ಪಾಪುಗೆ. ಅದಕ್ಕೆ ಅವರು ಬೆಂಗಳೂರಿಂದ ಬಂದಿದ್ರು ಆಟೋದಲ್ಲೇ, ಅವ್ರದ್ದೇ ಆಟೋ. ಅದಕ್ಕೆ ಆಟೋದಲ್ಲಿ ಹೋಗೋದಂತ ರೆಡಿಯಾಗಿ ಕೂತಿದ್ದು. ಆಟೋ ಸ್ವಲ್ಪ ಗಲೀಜಾಗಿತ್ತು, ಅವ್ರ ಯಜಮಾನ್ರು ಆಟೋ ಸೀಟ್ತಾಯಿದ್ರು. ಇಲ್ಲ, ನಾನು ಇಟ್ಕೊಳ್ಳಲ್ಲ.
ಪೀಸ್ ಪೀಸ್ ಎಲ್ಲ ಪೀಸ್ ಪೀಸ್.
ಈಗ ಹೊರಡ್ತಾ ಇದ್ದೀವಿ ಆಟೋದಲ್ಲಿ.
ಇವಾಗ ಹೋಗ್ಬೇಕಾದ್ರೆ ಇಷ್ಟು ನೆಮ್ಮದಿಯಾಗಿ ಮಲಗೋರಿ. ಸೂಜಿ ಕೊಟ್ಟ ಮೇಲೆ ಇರೋದು ಹಬ್ಬ ಇಬ್ರಿಗೂ, ನನಗೂ ಇವಳಿಗೂ, ಇವರಿಬ್ರಿಗೂ ಅಲ್ಲ, ನನಗೂ ಇವಳಿಗೂ.
ಬರ್ಬೇಕಾರೆ ನನ್ನ ಮಗ ಏನು ಅಷ್ಟು ಅಳಲ್ಲ. ಇವಳು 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 ಎಷ್ಟು ಅಳ್ತಾಳೆ ಅಂತ ತೋರಿಸ್ತೀನಿ, ವೀಡಿಯೋ ಮಾಡ್ತೀನಿ.
ನೋಡೋಣ ಹೆಂಗ್ ಅಳ್ತಾಳೆ ಅಂತ. ಅಲ್ಲೇ ಎಷ್ಟು ಮೂರುವರೆ ತಿಂಗಳಾಯ್ತು
ಇರಿ ಇರಿ, ಹೋಗೋ ಟೈಮಲ್ಲಿ ಆಟ ತೊಳಿತಾರೆ ಎಂತ ಒನ್ ಅವರಿಂದ ಟೈಮ್ ಆಯಿತು ಟೈಮ್ ಆಯಿತು ಅಂದ್ಬಿಟ್ಟು ಈಗ ಹೋಗೋ ಟೈಮಲ್ಲಿ ಆಟ ತೊಳಿತಾರೆ.
ಏನ್ಲಾ?
ಇಂಥ ಮೈದ್ನ ಇದ್ಬಿಟ್ರೆ ಹಾ ಹಾ.
ನೀನ್ ಮಾಡಿದ್ದೇನು ಹೇಳ?
ಮನಿಕಾ ಬತ್ತು.
ಊರಲ್ಲಿದ್ದೀನಿ.
ನನ್ನ ತಂಗಿ ಮಗಳು ಆಸ್ಪತ್ರೆಗೆ ಹೋದ ತಕ್ಷಣ ಎದ್ಬಿಟ್ಲು. ಎದ್ದಾದಮೇಲೆ ನಮ್ಮಪ್ಪ ಬಂದರು. ನಮ್ಮಪ್ಪ ಬಂದ ತಕ್ಷಣ ನಮ್ಮ ಅಪ್ಪನ ಹತ್ರ ಹೋದ್ಲು. ನಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ಬರಲೇ ಇಲ್ಲ. ಆಮೇಲೆ ನಮ್ಮ ಪಾಪು ಇಂಗ್ಲೀಷನ್ನೆಲ್ಲ ಹಾಕ್ಸ್ತು. ಅದಾದಮೇಲೆ ನನ್ನ ತಂಗಿ ಪಾಪು ಇಂಗ್ಲೀಷನ್ನು ಹಾಕ್ಸ್ತು. ಅವಳು ಅಂತೂ ಅಳೋಕೆ ಸ್ಟಾರ್ಟ್ ಮಾಡಿದಳು, ನಿಲ್ಲಿಸಲೇ ಇಲ್ಲ. ಆಮೇಲೆ ಸ್ವಲ್ಪ ಪೇಯ್ನ್ ಏನೂ ಬರಲಿಲ್ಲ, ನೈಟು ಏನು ಜ್ವರ ಏನೂ ಇರಲಿಲ್ಲ. ಸಿರಪ್ ಕೊಟ್ಟಿದ್ರಲ್ವ, ಸಿರಪ್ ಹಾಕ್ತು, ಜ್ವರ ಏನೂ ಇರಲಿಲ್ಲ, ಆರಾಮಾಗಿದ್ಲು. ನಮ್ಮ ಪಾಪನೂ ಅಷ್ಟೇ, ಒಂದೇ ಅಲ್ವ ಇದ್ದಿದ್ದು ಎರಡೂವರೆ ತಿಂಗಳು ಇಂಗ್ಲೀಷನ್ನು, ಅಷ್ಟೇನು ಜ್ವರ ಏನೂ ಬರಲಿಲ್ಲ, ಆರಾಮಾಗಿದ್ದರು ಇಬ್ಬರೂ. ನಮ್ಮಪ್ಪ ನನ್ನ ತಂಗಿ ಯಜಮಾನ್ರಿಗೆ ಅಂದ್ಬಿಟ್ಟು ಫಿಶ್ ತೊಗೊಬಂದಿದೆ. ಇಲ್ಲಿ ನನ್ನ ತಂಗಿ ಫಿಶ್ನ ಮಸಾಲ ಫಿಶ್ ತವೆ ಫ್ರೈ ಮಾಡೋಕ್ಕೆ ಮಸಾಲೆ ಎಲ್ಲ ಹಾಕೋಕ್ಕೆ ಕುಯ್ದಿಡ್ತಾ ಇದ್ದಾಳೆ. ಇಲ್ಲಿ ನನ್ನ ಮಗಳು ಇಲ್ಲಿದ್ದಾಳೆ, ಫಿಶ್ಗೆ ಮಸಾಲೆ ಹಾಕ್ತಾ ಇದ್ದಾಳೆ.
ಇವತ್ತು ಎಡಿಟ್ ಮಾಡ್ಕೊಡೋದು ಹೇಳ್ಕೊಡ.
ಇಲ್ಲಿ ನನ್ನ ಮಗಳು ಕುತ್ಕೊಂಡು ನೋಡ್ತಾ ಇದ್ದಾಳೆ. ಇಲ್ಲಿ ಅಮ್ಮು ಮಸಾಲೆ ಹಾಕ್ತಾ ಇದ್ದಾಳೆ.
ಚಾಕು ಎಲ್ಲ ಭೂಮಿ.
ಅಮ್ಮು ನೋಡಿ ಮಾಡ್ತಾ ಇದ್ದಾಳೆ ಅಲ್ಲಿ ಮಸಾಲೆ ಕಲಿಸ್ಬಿಟ್ಟು. ಕಿವುಸ್ತವಳೆ ಗೈಸಪ್ಪ, ತಿನ್ನು ನೋಡೋರು ಏನಾದ್ರು ತಿಂದ್ಬಿಟ್ರೆ.
ಗೈಸ್, ಅದನ್ನು ಆ ಥರ ಸ್ಮ್ಯಾಶ್ ಮಾಡಿದ್ರೇ
ನಿನ್ಗೆ ತಗೋತೀನಿ ಅದು.
ಇಲ್ಲಿ ಹೋಲ್ ಇರುತ್ತಲ್ಲ, ಹಂಗೆ ಹಿಂಗೆ ತುಂಬಬೇಕು.
ನೀನು ಕೊಡ್ತೀನಿ.
ಭೂಮಿ, ಇಲ್ಲಿ ನಿನ್ಕೊ, ಫೋಟೋ ತೆಗಿತೀನಿ, ಮುಖ ತೋರ್ಸು. ಹ್ಞೂ ನೋಡಿ ಇಲ್ಲಿ ಅವಳು ಕಳಿಸ್ತಾ ಇದ್ದಾಳೆ. ಕಳಿಸ್ತಾ ಇದ್ದರೆ ಇಲ್ಲಿ ನನ್ನ ಮಗಳು ಹಿಡ್ಕೊಂಡು ನಿಂತವಳೆ. ಅವಳಿಗೆ ಕೊಡೋಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಪ್ರಿಪೇರ್ ಆಗಿ ಹೆಲ್ಪರ್ ಹೆಲ್ಪರ್ ಮಾಡ್ತಾ ಹೆಲ್ಪ್ ಮಾಡ್ತಾ ಇದ್ದಾಳೆ ನನ್ನ ತಂಗಿ, ನನ್ನ ಮಗಳು. ಇಲ್ಲಿ ನಮ್ಮಪ್ಪ ಸಂತೆಗೆ ಹಾಕಬೇಕು ಅಂತ ಕಾಯಿ ಸುಲಿತಾ ಇದ್ರು. ಬೇಯಿಸ್ತಾ ಇದ್ದಾರೆ.
ಹೆಂಗೆ?
ಉಪ್ಪು ಸುಡ್ತದೆ ಉಪ್ಪು.
ಅಯ್ಯೋ, ಅಮ್ಮ ಅಮ್ಮ ಅಮ್ಮ.
ಏ ಅಬ್ಬೋ
ಮೂರು
ನೋಡಿ ಅಂತ
ಅಮ್ಮ ಅಮ್ಮ ಅಮ್ಮ.
ಇಲ್ಲ ಇಲ್ಲ
ಬತ್ತಲ ಚಿತ್ತ. ಅಲ್ಲಿ ನೋಡಲ್ಲಿ.
ನಮ್ಮ ತಂಗಿ ಎಬ್ಬಿಸ್ಬಿಟ್ರೆ ಒಂಚೂರ.
ಬಲ್ಲಿ ಅಲ್ಲಿ
ಬನ್ನಿ, ನೀವು ತಿನ್ನಿ.
ಬಾ.
ಅಯ್ಯೋ, ನಾ ತಿನ್ನೋದಿಲ್ಲ ಫಸ್ಟ್.
ಅವ್ಳು ಚಿಕ್ಕಪ್ಪನ ಕರೀತಾವಳು.
ಫಸ್ಟ್
ಅಲ್ಲಿ.
ಮಸಾಲೆ ಹಿಡ್ದಿದ್ದಕ್ಕೆ.
ಇಲ್ಲಿ ನನ್ನ ತಂಗಿ ಯಜಮಾನ್ರಿಗೆ ತವೆ ಫ್ರೈ ಮಾಡ್ಬಿಟ್ಟು ಕೊಟ್ಟಳು. ಅವ್ರು ತಿಂದರು ಮತ್ತು ಇನ್ನೊಂದು ಬೇಯಿಸ್ಕೊತಾಯಿದ್ರು. ಈ ವಿಡಿಯೋ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.